ಚುಕ್ಕಿತಾರೆ ಧಾರಾವಾಹಿ ಮೂಲಕ ಸೊ ಎಲ್ಲರ ಮನಸ್ಸಿಗೆ ಬಹಳ ಹತ್ತಿರವಾಗಿರುವಂತಹ ಕ್ಯಾರೆಕ್ಟರು ಈಗ ಶಾರದೆ ಮೂಲಕ ಸೊ ಮತ್ತೆ ಆ ಕೃಷ್ಣನ ಪಾತ್ರದಲ್ಲಿ ಮೊನ್ನೆ ಅಷ್ಟೇ ನೀವು ನೋಡಿರಬಹುದು. ಸ್ಫೂರ್ತಿ ಸುನಿಲ್ ಅವ್ರು ನಮ್ಮ ಜೊತೆಗಿದ್ದಾರೆ. ದೀಪು ಅನ್ನುವಂತಹ ಕ್ಯಾರೆಕ್ಟರಲ್ಲಿ ಬಹಳ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಜೊತೆಗೆ ಆ dialogue delivery, so child artist Spoorthi Sunil ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸ್ಫೂರ್ತಿ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹೇಳು, ಒಂದು ಚುಕ್ಕಿ ತಾರೆ ಅಂತ ಸೀರಿಯಲ್ ಇಂದ ಇವತ್ತು ಈ ಒಂದು ಶಾರದೆ ಸೀರಿಯಲ್ ಅಲ್ಲಿ ಈ ಪಾತ್ರ ಅಂದ್ರೆ ದೀಪು ಅನ್ನುವಂಥ ಪಾತ್ರನ ಪ್ಲೇ ಮಾಡ್ತಾ ಇದೀಯಾ. ಸೊ ಅವತ್ತಿಂದ ಇವತ್ತಿನವರೆಗೆ ಒಬ್ಬ ಸಣ್ಣ ಹುಡುಗಿಯಾಗಿ ಸೀರಿಯಲ್ ಮಾಡೋದು ಎಷ್ಟು ಕಷ್ಟ, ಈಸಿನಾ, ಏನ್ ಹೇಳ್ತೀಯ?
ಈಸಿನ, ನಂಗಂತೂ ತುಂಬ ಇಷ್ಟ ಆ್ಯಕ್ಟಿಂಗ್ ಅಂದರೆ.
ಹ್ಮ್
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಮೊದಲು ಕರಾಟೆ ಇಷ್ಟ ಆಗ್ತಿತ್ತು, ಆಮೇಲೆ ಡ್ಯಾನ್ಸ್ ಇಷ್ಟ ಆಯಿತು, ಆಮೇಲೆ ಆ್ಯಕ್ಟಿಂಗ್ ಅಂತೂ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಓದೋದು ಮುಖ್ಯನೇ, ಓದೋದು ಇಷ್ಟನೇ ನನಗೆ, ಆದರೆ ಅದಕ್ಕಿಂತ ತುಂಬ ಇಷ್ಟ ಆ್ಯಕ್ಟಿಂಗೆ.
ಓಕೆ, ಚಿಕ್ಕ ವಯಸ್ಸಲ್ಲಿ ಅಂತ ಹೇಳ್ದೆ, ಈಗ ನೀನು ದೊಡ್ಡೋಳಾಗ್ಬಿಟ್ಟಿದ್ಯಾ ಹಂಗಾದ್ರೆ. ಚಿಕ್ಕ ವಯಸ್ಸಲ್ಲಿ ಎಷ್ಟು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೀನು ಸೀರಿಯಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು, ಈಗ ಎಷ್ಟು ದೊಡ್ಡೋಳಾಗಿದ್ಯಾ?
ನಾನು ಶುರು ಮಾಡಿದ್ದು ಫೋರ್ ಇಯರ್ಸಿಂದ.
ಹ್ಮ್ ಏನ್ ಅನ್ಸ್ತಿತ್ತು ಅಲ್ಲೆಲ್ಲ ಹೋಗುವಾಗ? ಎಲ್ಲ ಮಕ್ಳಿಗೂ ಆ ಥರ ಆ್ಯಕ್ಟ್ ಮಾಡಕ್ಕೆ ಅಥವಾ ಸೀರಿಯಲಲ್ಲಿ ಇರೋಕ್ಕೆ ಚಾನ್ಸ್ ಸಿಗಲ್ಲ, ಸೊ ನಿಂಗೆ ಹೆಂಗ್ ಅನ್ಸ್ತಿತ್ತು?
ನನಗೆ ತುಂಬ ಖುಷಿ ಆಗ್ತಿತ್ತು.
ಹ್ಮ್.